ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ಸಾಯಂಕಾಲ ಐದು ನಲವತ್ತೈದಕ್ಕೆ ನಮ್ಮ Aishu prachalith ಎಂಬ ವೆಬ್ಸೈಟಲ್ಲಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂಗೆ ಉಚಿತ ತರಗತಿ ಇರ್ತದೆ. ಸೊ ಇಲ್ಲಿ ನೂರಕ್ಕಿಂತ ಹೆಚ್ಚು ಕ್ವಶನ್ಸ್ಗಳನ್ನು ಕ್ವಶನ್ಸ್ಗಳನ್ನು ಕೇಳ್ತೇನೆ ವಿತ್ ಪೋಲ್ ಮೂಲಕ. ಸೊ ಈ ನೂರು ಕ್ವಶನ್ಸ್ಗಳಲ್ಲಿ ಯಾರು ಟಾಪ್ ಟೆನ್ ಒಳಗಡೆ ಬರುತ್ತೆ ನೋಡಿ, ಅವರಿಗೆ ಬೆಳಗ್ಗಿನ ತರಗತಿ ಆರು ಗಂಟೆಯಿಂದ ಏಳು ಗಂಟೆ ಕ್ಲಾಸ್ ಇರ್ತದಲ್ಲ, ಆ ತರಗತಿಗಳಲ್ಲಿ ಬರೀ ನೂರ ಐವತ್ತು ರೂಪಾಯಿ ಕೊಟ್ಟು ಕೈಶಿ ಏನು ಮಾಡ್ಬೋದು ಅಂದರೆ ಮೂರು ತಿಂಗಳವರೆಗೆ ಕೇಳ್ಬೋದು. ಬಟ್ ಈ ಒಂದು ಆ್ಯಕ್ಚುಲಿ ಪ್ರೈಸ್ ಅದು ಎಷ್ಟೈತೆ ಅಂದ್ರೆ ನಾಲ್ಕುನೂರು ರೂಪಾಯಿ ಐತೆ. ಸೊ ಅದನ್ನು ಯಾರು ನೀವು ಟಾಪಲ್ಲಿ ಬರ್ತಾರೋ ಅವ್ರಿಗೆ ನೂರ ಐವತ್ತು ರೂಪಾಯಿ ಮಾಡಿಕೊಡ್ತೇನೆ. ಸೊ ಈ ಅವಕಾಶವನ್ನು ಮಿಸ್ ಮಾಡಬೇಡಿ. ಸೊ ಇವತ್ತು ಸಾಯಂಕಾಲ ಐದು ನಲವತ್ತೈದಕ್ಕೆ ನೀವು ಭಾಗವಹಿಸಿ. ಭಾಗವಹಿಸ್ಬೇಕಾದ್ರೆ ಏನು ಮಾಡ್ಬೇಕು ಸರ್ ಅಂದ್ರೆ, ನಮ್ಮಲ್ಲಿ ಲಿಂಗರಾಜ್ ಪಾಟೀಲ್ ಅಂತ ಟೆಲಿಗ್ರಾಮ್ ಚಾನಲ್ ಇದೆ. ಸೊ ಅದಕ್ಕೆ ಜಾಯ್ನ್ ಆಗಿರ್ತೀರಿ ಆಗಲೇ. ಅಲ್ಲಿ ಒಂದು ಲಿಂಕ್ ಹಾಕಿನ್ರಿ, ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇದು ಓಪನ್ ಆಗ್ತದೆ. ನೀವು ಲಾಗಿನ್ ಆಗಬೇಕಾಗ್ತದೆ ಹೊಸ ಸ್ಟೂಡೆಂಟ್ ಆಗಿದ್ದರೆ. ಅಲ್ಲಿ ಕಂಟಿನ್ಯೂ ವಿತ್ ಗೂಗಲ್ ಅಂತ ಐತೆ ನೋಡು ನೋಡಿ ಅದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೇನೆ, ಕಂಟಿನ್ಯೂ ವಿತ್ ಗೂಗಲ್. ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟು ನಿಮ್ಮದು ಮೇಲ್ I D ಕಾಣ್ತದೆ. ನಿಮ್ಮ ಮೇಲ್ I D ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಮೇಲ್ I D ಮೇಲೆ ಕ್ಲಿಕ್ ಮಾಡಿ. ನೀವು ಆಗಲೇ ಯಾರು ಈಗಾಗಲೇ ತೊಗೊಂಡಿರ್ತಾರೆ ಅವ್ರಿಗೇನು ಪ್ರಾಬ್ಲಮ್ ಇಲ್ಲ. ಮೇಲ್ I D ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಆಟೋಮೆಟಿಕ್ಕಾಗಿ ನಿಮಗೆ ಕ್ಲಾಸ್ ಓಪನ್ ಆಗ್ತದೆ. ಸೊ ಐದು ನಲವತ್ತೈದಕ್ಕೆ ಇಲ್ಲಿ ಜಾಯ್ನ್ ಬಟನ್ ಇದು ಓಪನ್ ಆಗ್ತದೆ, ಜಾಯ್ನ್ ಕ್ಲಾಸ್ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನೀವು ತರಗತಿಗಳಲ್ಲಿ ಭಾಗವಹಿಸಬಹುದು. ಸೊ ಯಾರು ಮಿಸ್ ಮಾಡಬೇಡಿ. ಇವತ್ತು ಸಾಯಂಕಾಲ ಐದು ನಲವತ್ತೈದಕ್ಕೆ ಕರೆಂಟ್ ಅಫೇರ್ಸ್ ಕ್ಲಾಸು ನೂರಕ್ಕಿಂತ ಹೆಚ್ಚು ಪ್ರಶ್ನೆಗಳನ್ನು ಇಲ್ಲಿ ಕೇಳ್ತೇನೆ ರೀ. ಬರೀ ಐ ನಲವತ್ತೈದು ನಿಮಿಷದಲ್ಲಿ ಫುಲ್ಲು ಒಂಥರ ಗೇಮ್ ಇದ್ದಂಗೆ ಇರ್ತದೆ, ಫುಲ್ಲು ಇಂಟ್ರೆಸ್ಟಿಂಗ್ ಇರ್ತದೆ. ಸೊ ತಪ್ಪದೆ ಯಾರು ಮಿಸ್ ಮಾಡಬೇಡಿ, ಒಟ್ಟಿನ ಚೆನ್ನಾಗಿರ್ತದೆ. ಟಾಪ್ ಟೆನ್ ಒಳಗೆ ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂಗೆ ಬನ್ನಿ. ಬೆಳಗ್ಗೆ ತರಗತಿಗಳನ್ನು ಬರೀ ನೂರ ಐವತ್ತು ರೂಪಾಯಿಗೆ ಮೂರು ತಿಂಗಳ ತನಕ ಕೇಳ್ಬೋದು ನೀವು. ಓಕೆನಾ? ಎಲ್ಲರಿಗೂ ಧನ್ಯವಾದಗಳು.